ಮೊದಲನೇದಾಗಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. Thank you so much ಬಂದಿದ್ದಕ್ಕೆ. ಆ್ಯಂಡ್ ಆಕ್ಚುಲಿ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲೂ ರೀಟೇಕ? ಹೌದಾ?
ಹೌದು.
ಹೌದು. ಆಕ್ಚುಲಿ ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ದಿನದ ಮುಂಚೆನೆ ಮಾಡ್ಬೇಕಿತ್ತು. ಬಂದಿದ ತಕ್ಷಣ ನಾನು ನನ್ನ ಫ್ಯಾನ್ಸ್ನ ಭೇಟಿ ಆಗ್ಬೇಕು ಅನ್ನೋದೇ ನನ್ನ ವಿಶ್ ಆಗಿತ್ತು. ಶೃಂಗೇರಿಗೆ ಹೋಗಿ ಆಶೀರ್ವಾದ ತಗೊಂಡು, ಅಮ್ಮನವ್ರ ಆಶೀರ್ವಾದ ತಗೊಂಡು, ಆಮೇಲೆ ಇಲ್ಲಿ ಬಂದು ನಂಗೆ ಭೇಟಿ ಮಾಡಕ್ಕೆ ಅವಕಾಶ ಸಿಕ್ತು. ಅನ್ಕೊಂಡೇ ಇರ್ಲಿಲ್ಲ ಆ ಮಟ್ಟಕ್ಕೆ ಒಂದು ಫ್ಯಾನ್ಸ್ ಬಂದಿದ್ದಾರೆ ಅಂಡ್ ಆ ಮಟ್ಟಕ್ಕೆ welcome ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತದೆ. ಟ್ರೂಲಿ ನನ್ನ dream come true. Bigg Boss ಹೋಗಿದ್ದಕ್ಕೆ ಸಾರ್ಥಕ ಆಯಿತು ಅನಿಸ್ತು. ಇದೇ ನನ್ನ ಡ್ರೀಮ್ ಆಗಿತ್ತು ಕೂಡ. ಅತ್ತಿಗೆ ಸುಚ್ಚಿ ಇವರೇ ಮೂಲ ಕಾರಣ ನಾನು ಹೋಗಿದ್ದಕ್ಕೆ.
ಅಲ್ಲ, ನಿಮಗಿಂತ ಜಾಸ್ತಿ ಸೆಲ್ಫಿ ಇವರಿಗೆ ಬರ್ತಾ ಇದೆಯಲ್ಲ.
ಎಸ್, ಸೊ ಆಕ್ಚುಲಿ ತುಂಬಾ ಖುಷಿ ಆಗ್ತದೆ. ನಿಮಗೆ ಹೇಗೆ ಅನಿಸ್ತು ಆಕ್ಚುಲಿ?
ತುಂಬಾ ದೊಡ್ಡದಾಗಿ ಅರೇಂಜ್ ಮಾಡಿದ್ದಾರೆ.
ನೈಸ್ ಇದೆ.
I think ತುಂಬಾ ದೊಡ್ಡ ಫ್ಯಾನ್ ಕ್ರೇಜ್ ಇದೆ.
ಯಾ,
ಇಷ್ಟೊಂದು ಔಟ್ ಗ್ರೌಂಡ್ ಅಲ್ಲಿ ನಿಮ್ಮ ಒಂದು ಫ್ಯಾನ್ ಕ್ರೇಜ್ ಇದೆ ಅಂತಂದ್ರೆ ಎಷ್ಟು ಖುಷಿ ಆಗ್ತಾ ಇದೆ ಇಷ್ಟು ದೊಡ್ಡದಾಗಿ. ಅಂಡ್ ನಿಮ್ಗೆ ಅಂತ ಸ್ಪೆಷಲ್ ಸರ್ಪ್ರೈಸಸ್ ಎಲ್ಲ ಇಟ್ಟಿದ್ದಾರೆ ಇವತ್ತು, ಸೊ ಹೇಳಿ.
ಸರ್ಪ್ರೈಸ್ ನಂಗೆ ಆಕ್ಚುಲಿ ಏನೂ ಹೇಳಲೇ ಇಲ್ಲ. ಫ್ಯಾನ್ಸ್ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ ಗೊತ್ತಾದ್ಮೇಲೆ ಅಣ್ಣ ಅವ್ರ ಜೊತೆ ಕಾಂಟ್ಯಾಕ್ಟ್ ಇದ್ದ, because ನಾನು ಅವಾಗ ನನ್ನ ಮೊಬೈಲ್ ಕಾಲ್ ನಾನು ಏನು ರಿಸೀವ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇದೆಲ್ಲ ನಂಗೆ ಸರ್ಪ್ರೈಸ್. ಏನೇನು ಆಗ್ತಿದೆಯೋ ನಾನು ಏನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಅವ್ರು ನಂಗೆ
ನಿಮಗೆ ಗೊತ್ತಿದ್ದಂಗೆ ಯಾವ ಫ್ಯಾನ್ಸ್ ಅಸೋಸಿಯೇಷನ್ಸ್ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಅದ್ರ ಬಗ್ಗೆ ಏನು ಡೀಟೇಲ್ಸ್ ಸಿಕ್ಕಿಲ್ಲ
ಏನು ಹೇಳಿಲ್ಲ ಅಣ್ಣ. ಬಟ್ ನನಗೆ ಲೈಕ್ ಯೂಶಲಿ ನಾನು ನೋಡ್ತಾ ಇರೋದು ಸಂಗೀತ ಶೃಂಗೇರಿ ಆರ್ಮಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಆ್ಯಂಡ್ ಸುಮಾರಷ್ಟು ಪೇಜ್ಗಳು ಹಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ. ಬಟ್ ಅಣ್ಣ ನಂಗೆ ಏನೂ ಹೇಳಿಲ್ಲ. It's a surprise, ನೀನು ಬಾ ಅಂತ ಹೇಳಿರೋದು. ಅದಕ್ಕೆ ನಾನು ರೆಡಿ ಮಾಡಿಬಿಟ್ಟು ಲಿಟ್ರಲಿ ಲೈಕ್ ನನ್ನ ಔಟ್ಫಿಟ್, ನನ್ನ ಮೆಜರ್ಮೆಂಟ್ ಕೂಡ ಕರೆಕ್ಟಾಗಿ ತೊಗೊಂಡೆ ಅಲ್ಲೇ ಬಂದು ಹೊಲಿತಾ ಇದ್ದಾರೆ ಇವಾಗ ರೆಡಿ ಆಗೋಷ್ಟೊತ್ತಿಗೆ. ಸೊ ನನಗೆಲ್ಲ ಸರ್ಪ್ರೈಸ್ ಇವಾಗ ನೀವು ಬಂದಿರೋದು, ಇಷ್ಟು ಜನ ಸೇರ್ಕೊಂಡಿರೋದು. ಆ್ಯಂಡ್ ನಂಗೆ ಅರ್ಥನೇ ಆಗಿಲ್ಲ ಅಲ್ಲಿಗೆ ಬರೋ ತನಕ ಏನು ನಡೀತಿದೆ ಅಂತ. It's a surprise, literally surprise.
so ನಿಮ್ನ ನೋಡೋದಕ್ಕೆ ಚಿಕ್ಕಮಂಗ್ಳೂರಿಂದ ಬಂದಿದ್ದಾರೆ, ವೆಸ್ಟ್ ಬೆಂಗಾಲಿಂದ ಬಂದು ಇಲ್ಲಿ ಸ್ಟೇ ಮಾಡಿದ್ದಾರೆ, ಅವರೆಲ್ಲ ಬಂದಿದ್ದಾರೆ. ಸೊ ಹೇಗೆ ಅನ್ನಿಸ್ತಾ ಇದೆ?
ಇದ್ರ ಬಗ್ಗೆ ನಂಗೆ ವಿಷಯ ಗೊತ್ತಿಲ್ಲ ಇನ್ನು.
ತುಂಬಾ ಬೇರೆ ಬೇರೆ ಡಿಸ್ಟ್ರಿಕ್ಟ್ ಇಂದ, ಊರುಗಳಿಂದ ನಿಮ್ಮನ್ನ ನೋಡಕ್ಕೆ ಇವತ್ತು ಈ ಗ್ರೌಂಡ್ ಬಂದಿದ್ದಾರೆ.
ನಾನು ಆಕ್ಚುಲಿ ಎಲ್ಲರನ್ನ ಮಾತಾಡಿಸ್ತೀನಿ, ಈ ವಿಷಯ ನಂಗೆ ಗೊತ್ತೇ ಇಲ್ಲ. ನಂಗೆ ತುಂಬಾ ಖುಷಿ ಆಗ್ತಿದೆ because ಈ ರೇಂಜ್ ಆಕ್ಚುಲಿ ನಂಗೆ ಏನು ಕಾಣಿಸಿರೋದು ಜಾಸ್ತಿ ಅಂದ್ರೆ ಜಾಸ್ತಿ ಮಹಿಳೆಯರಿದ್ದಾರೆ ಇಲ್ಲಿ. ಅಂಡ್ ಒಂದು ಹೀರೋಯಿನಿಗೆ ಮಹಿಳೆ ಫಾಲೋಯಿಂಗ್ಸ್ ತುಂಬಾ ಕಮ್ಮಿ ಇರುತ್ತೆ. ನಾನು ಮುಂಚೆ ಮಾಡಿರ್ಬೇಕಿದ್ರು ನಾನು ಇದನ್ನ ನೋಡಿರೋದೇ ಕಮ್ಮಿ. ಇಷ್ಟು ಜನ ಮಹಿಳೆಯರು ಸೇರಿರೋದು ನಂಗೆ ತುಂಬಾ ಖುಷಿ ಆಗ್ತದೆ because ಅವ್ರು ಬ್ಯುಸಿ ಇರ್ತಾರೆ, ಸುಮಾರಷ್ಟು ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಅಂಡ್ ಜನ ಸೇರಿರೋ ಜಾಗದಲ್ಲಿ ಜಾಸ್ತಿ ನಾನು ನೋಡಲ್ಲ ಯಾವಾಗಲೂ. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಅದನ್ನ ನೋಡ್ಬಿಟ್ಟು. ಎಲ್ಲರಿಗಿಂತ ಮುಂದೆ ಬಂದ್ಬಿಟ್ಟು ಕೈ ಹ್ಯಾಂಡ್ ಶೇಕ್ ಮಾಡೋಕೆ ಅವರೇ ಟ್ರೈ ಮಾಡ್ತಾ ಇದ್ದಾರೆ ಕೂಡ. ಸಿಕ್ಕಾಪಟ್ಟೆ ಪ್ರೌಡ್ ಫೀಲಿಂಗ್ ಇತ್ತು ನನಗೆ.
ನೀವು ಬರ್ತಾ ಇರ್ಬೇಕಾದ್ರೆ ಒಂದಿಷ್ಟು ಡೈಲಾಗ್ಗಳು ಬರ್ತಾ ಇತ್ತು, ನಿಮಗೂ ಅದು ಪರಿಚಿತ ಅನ್ಕೊಂತೀನಿ.
ಹೌದು, ಇವಾಗ ಹೌದು ಹೌದು.
ಸೊ ರಿಯಾಕ್ಟ್ ಮಾಡೋದಾದ್ರೆ
ಸೊ ನಾನು ಬಂದ ತಕ್ಷಣ ಎಲ್ಲರೂ ಹೌದಾ ಹೌದಾ ಅಂತ, ನಾನು ಹೌದು ಹೌದು ಅಂತಿದ್ದೀನಿ. ಆ್ಯಕ್ಚುಲಿ ನಿನ್ನೆ ಮೈಸೂರಿಗೆ ಹೋಗಿದ್ದೆ. ಅಲ್ಲಿ ಹೋಗಿರ್ಬೇಕಿದ್ರು ಕೂಡ ನಾನು ಒಂದ್ ಕಡೆ ನೀವೆಲ್ಲ ಈಗ ನಿಂತ್ಕೊಂಡಿದ್ರೆ ಯಾರಿಗೂ ಫೋಟೋ ಸಿಗೋದಿಲ್ಲ ಅಂತ ಹೇಳಿದೆ. ಅದಕ್ಕೆ ಅವ್ರು ಹೌದಾ ಅಂದ್ರು. ಹೌದು ಅಂದೆ. ಅಯ್ಯೋ, ನನ್ನ ಡೈಲಾಗೇ ನನಗೆ ಬಂತಲ್ಲ ಅಂತ ಅನ್ಕೊಂಡೆ. ಸೊ ಆ್ಯಕ್ಚುಲಿ ಒಂದು ನೆಕ್ಸ್ಟ್ ಲೆವೆಲಿಗೆ ಫ್ಯಾನ್ ಬೇಸ್ ಕ್ರಿಯೇಟ್ ಆಗಿದೆ. ಈ ರೇಂಜಿಗೆ ಕ್ರೇಜು ನಾನು ಯಾವತ್ತೂ ಇದ್ರ ಹಿಂದೆ ನೋಡಲಿಲ್ಲ. ಅಂದರೆ ತುಂಬಾ ಕಮ್ಮಿ ಈ ತರ ಡೈ ಹಾರ್ಟ್ ಫ್ಯಾನ್ಸ್ ಇರೋದು. ತುಂಬಾ ಖುಷಿ ಆಗ್ತಾ ಇದೆ ಅದಕ್ಕೆ ನಂಗೆ.
ನಿಮ್ ಬಿಟ್ಟು ಇವ್ರಿಗೆ ಕೇಳ್ತಾ ಇದ್ದೀನಿ. ಸೊ ನೀವು ಅರೇಂಜ್ ಮಾಡಿರೋದ್ರಿಂದ ಬೆಂಗಳೂರಲ್ಲಿರುವಂತ ಅಭಿಮಾನಿಗಳು ಮಾತ್ರ ಬಂದಿದ್ದಾರೆ. ಸೊ ಶೃಂಗೇರಿಯಲ್ಲಿ ಇರ್ಬೋದು ಅಥವಾ ಬೇರೆ ಬೇರೆ ಡಿಸ್ಟ್ರಿಕ್ಟ್ ಗಳಲ್ಲೇ ತುಂಬಾ ಜನ ಅಭಿಮಾನಿಗಳಿದ್ದಾರೆ.
ಸ್ವಲ್ಪ ಮುಂದೆ ಬನ್ನಿ ಮ್ಯಾಮ್. ಹೌದು,
ಸೊ ಅವ್ರನ್ನ ಯಾವ ತರ ಅಂದ್ರೆ ಅವ್ರಿಗೆ ಯಾವಾಗ ಸಂಗೀತವನ್ನ ತೋರಿಸ್ತೀರಾ? ಅವ್ರ ಜೊತೆ ಫೋಟೋ ತೆಗಿಸ್ಬೇಕು ಅಂತ ಆಸೆ ಇರುತ್ತೆ.
ಆ್ಯಕ್ಚುಲಿ ಎಲ್ಲ ಕಡೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಒಂದೊಂದೇ ಒಂದೊಂದೇ. ಸೊ ಮೈಸೂರು ಆಯಿತು, ಶೃಂಗೇರಿ ಆಯಿತು, ಈಗ ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ. ಸೊ ಇಷ್ಟು ಜನ ಫ್ಯಾನ್ಸ್ ನೋಡಿ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಎಲ್ಲರಿಗೂ thank you ಅಂತ ಹೇಳ್ತೀನಿ. And she so blessed to have these kind of people. ನಿಜವಾಗ್ಲೂ ಖುಷಿ ಆಗ್ತಾ ಇದೆ.
ಸೊ ಸಂಗೀತ ಅವರ ಜೊತೆಗೆ ನಿಮ್ಮ ಹೆಸರು ರಿಜಿಸ್ಟರ್ ಆಗಿದೆ, ನಿಮ್ ಜೊತೆ ಸೆಲ್ಫಿ ತೆಗಿತಿದ್ದಾರೆ. ಸೊ ಹೆಂಗ್ ಅನಿಸುತ್ತೆ ಫೀಲು?
ಖುಷಿ ಆಗ್ತಾ ಇದೆ. ಒಂದೊಂದ್ಸತಿ ಭಯ ಆಗುತ್ತೆ, ಅಯ್ಯೋ ನಂಗೆ ಇದು ಮೀಡಿಯಾ ಎಲ್ಲ ಗೊತ್ತಿಲ್ಲ ಅಂತ. And yeah, it's different feel actually. ಚೆನ್ನಾಗಿ ಅನಿಸ್ತಾ ಇದೆ.
ಸಂಗೀತ ಅವರೇ, ಏನ್ ಹೇಳ್ತೀರಾ ಮುಂದೆ ಯಾವ ತರ ಈಗ ಅಭಿಮಾನಿಗಳು ನಿಮ್ ಜೊತೆ ಇದ್ದಾರೆ, ಸೊ ಮುಂದಿನ ಪ್ರಾಜೆಕ್ಟ್ ಬಗ್ಗೆ ಆಗಿರ್ಬೋದು, ಮುಂದೆ ಯಾವ ತರ ಇರ್ತೀರಾ ಅಂತ?
ಯಾ, ಸಿ, ನಾನು ಚಾರ್ಲಿ ಸೈನ್ ಮಾಡಿದಾಗ್ಲೂ, ಎಕ್ಸಾಕ್ಟ್ಲಿ, ಚಾರ್ಲಿ ಸೈನ್ ಮಾಡಿದಾಗ ಮತ್ತೆ ಲಕ್ಕಿ ಮ್ಯಾನ್ ಕೂಡ ಹಿಟ್ ಆದಾಗ ನಂಗೆ ಒಂದೇ ಒಂದು ಅನ್ಸ್ತೀನು ಅಂದ್ರೆ, ಈಗ ಅಭಿಮಾನಿಗಳು ನಮ್ಮನ್ನ ನಂಬಿದ್ದಾರೆ, ಅವ್ರನ್ನ ನಂಬಿಟ್ಟೆ ನಾವು ನೆಕ್ಸ್ಟ್ ಪ್ರಾಜೆಕ್ಟ್ ಮಾಡಬೇಕು, ಅವರ ನಂಬಿಕೆಗೆ ಯಾವತ್ತೂ ದ್ರೋಹ ಆಗಬಾರ್ದು ಅಂತಾನೆ.
ಜವಾಬ್ದಾರಿ ಇದೆ ಇನ್ನು.
ಸೊ ನನ್ನ ಆಯ್ಕೆಗಳು ಯಾವತ್ತೂ ಕೂಡ ಲಿಮಿಟೆಡ್ ಆಗಿ ಇತ್ತು. ಮುಂಚೆನೂ ತುಂಬಾ ಟೈಮ್ ತಗೊಂಡಿದ್ದೆ ಸೆಲೆಕ್ಟ್ ಮಾಡೋದಕ್ಕೆ. ಬಟ್ ಇವಾಗ ನನಗೆ ಅನ್ಸ್ತಾ ಇದೆ, ನಂಗೆ ಇನ್ನೂ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಇದೆ, ಅವ್ರನ್ನ ಎಂಟರ್ಟೈನ್ ಮಾಡ್ತಾ ಇರೋದೇ ನನ್ನ ರೆಸ್ಪಾನ್ಸಿಬಿಲಿಟಿ ಅಂತ. ಸೊ ಆದಷ್ಟು ನನ್ನ ಕಡೆಯಿಂದ ಸಿನಿಮಾಸ್ ನಾನು ಸೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ಸಲ ಕಮ್ಮಿ ಪ್ರಾಜೆಕ್ಟ್ಸ್ ಎಲ್ಲ ಇದ್ರೂ ಜಾಸ್ತಿ ಮಾಡ್ಬಿಟ್ಟು ಪ್ರತಿ ವರ್ಷ ಒಂದು ಮೂರ್ನಾಲ್ಕು ಮೂವಿ ಆದ್ರೂ ರಿಲೀಸ್ ಆಗಬೇಕು ನನ್ನ ಅನ್ನೋ ರೀತಿ ನಾನು ಪ್ರಾಜೆಕ್ಟ್ ಸೆಲೆಕ್ಟ್ ಮಾಡ್ತೀನಿ. ಬಟ್ ಅವ್ರಿಗೆ ಖುಷಿ ಆಗಬೇಕು, ಆ ಥರ ಪ್ರಾಜೆಕ್ಟ್ಸ್ ಇರಬೇಕು. ನಾನು ವೆರಿ ಥ್ಯಾಂಕ್ಫುಲ್. ಅಣ್ಣ ಆ್ಯಕ್ಚುಲಿ ಎಲ್ಲ ಜೊತೆ ಕಾಂಟ್ಯಾಕ್ಟ್ ಇದ್ದು, ಅಂದ್ರೆ ಲಿಟರಲಿ ಮೈಸೂರಿಂದ ಶೃಂಗೇರಿಗೆ ಹೋಗ್ತಿರ್ಬೇಕಿದ್ರೆ, ಇನ್ನೊಂದು ವಿಷಯ ಗೊತ್ತಾ, ನಾನೇ ಡ್ರೈವ್ ಮಾಡ್ಕೊಂಡು ಹೋಗಿದ್ದೆ. ನನಗೆ ಲಾಂಗ್ ಡ್ರೈವ್ ಹೋಗ್ಬೇಕು ಅಂತ ತುಂಬಾ ಆಸೆ ಇತ್ತು. ಅಣ್ಣ ಅದಕ್ಕೆ ಕೂತ್ಕೊಂಡು ಲಾಂಗ್ ಡ್ರೈವ್ ಹೊರಟಿರೋದು. ಶೃಂಗೇರಿಗೆ ಹೋಗಿ, ಶೃಂಗೇರಿಯಿಂದ ಮೈಸೂರು ಹೋಗಿ, ಮೈಸೂರಿಂದ ಬೆಂಗಳೂರಿಗೆ ಬಂದಿರೋದು. ತುಂಬಾ ಖುಷಿ ಇದೆ. ಆ ಇಡೀ ಜರ್ನಿನಲ್ಲಿ ಇವನ್ ಫುಲ್ ಕಾಲಲ್ಲಿ ಇದ್ದ ಅಂಡ್ ಎಲ್ಲರ ಜೊತೆ ಕೋಆರ್ಡಿನೇಟ್ ಮಾಡ್ತಿದ್ದಾನೆ. ವಿಷಯ ಏನು ಅಂತ ನಂಗೆ ಗೊತ್ತಾಗ್ತಿಲ್ಲ. ಲೈಕ್ ಸೀಕ್ರೆಟ್ ಆಗಿ ಮಾಡ್ತಾ ಇದ್ದಾರೆ, ಒಂದು ಮಿಷನ್ ಟೈಪು. ನಂಗೆ ಸಡನ್ ಆಗಿ ಲೈವ್ ಹೋಗು, ಈಗ ಬರ್ತಿದ್ದೀನಿ 2:30ಗೆ ಅಂತ ಹೇಳು ಅಂತ ಹೇಳಿದ್ರು. ಇದೆಲ್ಲ ನಂಗೆ ದೊಡ್ಡ surprise and I am really excited ಇವಾಗ ಮುಂದೆ ಏನಾಗುತ್ತೆ ಅಂತ.
ನಾವು ಒಂದು ವಿಷಯ ಕೇಳ್ಪಟ್ವಿ ದಟ್ ಶೃಂಗೇರಿ ಸ್ಕೂಲ್ಗೆ ನೀವು ನಿಮ್ಮ ಬಿಗ್ ಬಾಸ್ ಹಣವನ್ನ ಒಂದು ಕಂಪ್ಯೂಟರ್ ಕೊಡ್ಸೋದ್ರ ಮೂಲಕ ದಾನ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಹೇಳಿ, ತುಂಬಾ ಖುಷಿ ಕೊಡುವಂಥದ್ದು ಇದು ಸಂಗೀತ ಶೃಂಗೇರಿ ಅಭಿಮಾನಿಗಳಿಗೆ. ಸೊ ಏನಂತ ಹೇಳ್ತೀರಾ ಇದ್ರ ಬಗ್ಗೆ?
ಆಕ್ಚುಲಿ ಮುಂಚೆನೇ ನಂಗೆ ಮಾಡಬೇಕು ಅಂತ ಇತ್ತು. ಬಟ್ ಯಾವತ್ತೂ ಕೂಡ ಲೈಕ್ ವಿನ್ನಿಂಗ್ ಅಮೌಂಟ್ ರೀತಿ ಒಂದು ಯಾವುದೋ ಅಮೌಂಟ್ ಬಂದಿರಲಿಲ್ಲ ನನಗೆ, ಆಲ್ಮೋಸ್ಟ್ ಆಗ್ಬಿಡ್ತಿತ್ತೇನೋ. ಸೊ ಇವಾಗ ಒಂದು ಅಮೌಂಟ್ ಬಂದಿದ್ದಕ್ಕೆ ನನ್ನ first dedication towards government school, because ಆದಷ್ಟು ಗೌರ್ಮೆಂಟ್ ಸ್ಕೂಲು ಕ್ಲೋಸ್ ಆಗ್ತಾ ಇದ್ದಾವೆ, ಜಾಸ್ತಿ ಜನ ಮಕ್ಕಳು ಸೇರ್ಕೊಳ್ತಾ ಇಲ್ಲ. ಆ್ಯಂಡ್ ವಿದ್ಯೆ ಚೆನ್ನಾಗಿದೆ, ಅಲ್ಲೆಲ್ಲ ಫೆಸಿಲಿಟೀಸ್ ಇದೆ ಆಲ್ಮೋಸ್ಟ್. ಬಟ್ ಕೆಲವು ಸಲ ಏನಾದರೂ ಒಂದು ಆಗದಿದ್ದಾಗ ನಾವು ನಮ್ಮ ಕಡೆಯಿಂದ ಒಂದು ಎಫರ್ಟ್ ಹಾಕ್ಬೋದು. ಅಲ್ಲಿ ಫೆಸಿಲಿಟೀಸ್ ಇನ್ನೂ ಚೆನ್ನಾಗಿದ್ದಾಗ ಇನ್ನಷ್ಟು ಮಕ್ಕಳು ಖಂಡಿತವಾಗ್ಲೂ ಬಂದು ಜಾಯ್ನ್ ಆಗೇ ಆಗ್ತಾರೆ. ಅದರಲ್ಲೂ ಇದು ಬಾಲಕಿಯರ ಸ್ಕೂಲು, ಗರ್ಲ್ಸ್ ಸ್ಕೂಲ್ ಇದು. ಸೊ ಅಲ್ಲಿ ಸುಮಾರಷ್ಟು ಜನ ಹೆಣ್ಮಕ್ಳು ನೋಡಿ ನಂಗೆ ತುಂಬಾ ಖುಷಿ ಆಯಿತು ಕೂಡ. ಅಲ್ಲಿ ಹೋದಾಗ, ಅಲ್ಲಿ ಮಾತಾಡಿದಾಗ ಅವ್ರ ಜೊತೆ ಎಲ್ಲ ಸಿಕ್ಕಾಪಟ್ಟೆ ಪ್ರೋತ್ಸಾಹ ಕಾಣಿಸ್ತಾ ಇತ್ತು. ಒಂದು 73 ಜನ ಮಕ್ಕಳಿದ್ರು ಅಲ್ಲಿ, ಹುಡುಗಿರು. ಅವರಲ್ಲಿ ಇರುವಂತ ಒಂದು ಸ್ಪಿರಿಟ್ ನೋಡಿ ನಂಗೆ ಇನ್ನಷ್ಟು ಸ್ಕೂಲಿಗೆ ಇದು ಮಾಡಬೇಕು ಅಂತ ಅನಿಸ್ತು. ಇದೇ ರೀತಿ ಸುಮಾರಷ್ಟು ಜನ ಅವ್ರವ್ರ ಕಡೆಯಿಂದ ಅವ್ರು ಕಾಂಟ್ರಿಬ್ಯೂಟ್ ಮಾಡ್ತಾ ಹೋದ್ರೆ ನಮ್ಮ ಗೌರ್ಮೆಂಟ್ ಸ್ಕೂಲು ಉಳಿತವೆ ಅಂಡ್ ತುಂಬಾ ಒಳ್ಳೇದಾಗುತ್ತೆ ನಮ್ಮ ರಾಜ್ಯಕ್ಕೆ.
ಶೃಂಗೇರಿಯಲ್ಲಿ ಹೇಗಿತ್ತು ಮ್ಯಾಮ್ ರೆಸ್ಪಾನ್ಸ್, ನಿಮ್ಮ ಹುಟ್ಟೂರು?
ನಂಗೆ ತುಂಬಾ ಖುಷಿಯಾಗಿದೆ ಏನು ಅಂದ್ರೆ, ನಾನು ಬಂದಿದ ತಕ್ಷಣ ಎಲ್ಲರೂ ಬಂದ್ಬಿಟ್ಟು ತಪ್ಕೊಂಡು ಅಳ್ತಾ ಇದ್ದಾರೆ. ಅಂಡ್ ಅಳ್ತಾ ಇರೋ ಇಮೋಷನ್ಸ್ ಇದೆಯಲ್ವಾ, ನನ್ನ ಜೊತೆ ಅವ್ರು ಟ್ರಾವೆಲ್ ಮಾಡಿದ್ದಾರೆ. ಅಂದರೆ ನಾನು ಎಷ್ಟು ನೊಂದಿದ್ದೀನೋ ಅವರು ಕೂಡ ಅಷ್ಟೇ ನೊಂದಿದ್ದಾರೆ ಆ ಟ್ರಾವೆಲಲ್ಲಿ, ಆ ಜರ್ನಿನಲ್ಲಿ. ಅದನ್ನ ನೋಡಿ ತುಂಬ ಖುಷಿ ಆಯಿತು ನನಗೆ. ಆ್ಯಂಡ್ ಕೆಲವು ಸರಿ ಅದು ಇರೋ ಪದಗಳಲ್ಲಿ ನಂಗೆ ಹೇಳೋಕ್ಕಾಗಲ್ಲ, ಅಷ್ಟು ಹಾರ್ಟ್ ಟಚಿಂಗ್ ಆಗಿತ್ತು ಆ ಮೂಮೆಂಟ್ಸ್ ಎಲ್ಲ.
ಇನ್ನೊಂದು ವಿಚಾರ, ಈಗ ಬಿಗ್ ಬಾಸ್ ಎಷ್ಟೆಲ್ಲ ಕಂಟೆಸ್ಟೆಂಟ್ಗಳಿದ್ದಾರೋ ಅವರೆಲ್ಲ ಒಂದೇ ವೇದಿಕೆ.